ಹಾಯ್ ಫ್ರೆಂಡ್ಸ್, ನಮಸ್ತೆ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನೋಡಿ, ಇವತ್ತು ಅವರೆಕಾಯಿ ಸಿಕ್ಕಿತ್ತು ನಮ್ಮ ನೆಲಮಂಗ್ಲದಲ್ಲಿ. ಹಾಗಾಗಿ ಇದ್ಕಿದ ಬೇಳೆ ಯಾವಾಗಲೂ ಸಾಂಬಾರು ಮಾಡಿ ಬೇಜಾರಾಗಿರುತ್ತೆ ಫ್ರೆಂಡ್ಸ್, ಯಾವಾಗಲೂ ಸಾಂಬಾರು ತಿಂತಿರ್ತೀವಲ್ವ. ಹಾಗಾಗಿ ಇದ್ಕಿದ ಬೇಳೆಕಾಳಲ್ಲಿ ಇವತ್ತು ಸಾಗು ಮಾಡೋಣ ಅಂದ್ಕೊಂಡಿದ್ದೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಿದೆ ನೋಡಿ, ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಸಾಗು. ಮತ್ತು ಸೆಟ್ ದೋಸೆ ಮಾಡ್ತಾಯಿದ್ದೀನಿ ಇವತ್ತು. ಸೆಟ್ ದೋಸೆ ಮತ್ತು ಕಾಯಿ ಕಡಲೆ ಹಾಕಿ ಚಟ್ನಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ತುಂಬ ಚೆನ್ನಾಗಿರುತ್ತೆ. ಮಾಮೂಲಿ ಬೆಳಗ್ಗೆನೇ ಎದ್ದು ಬಿಸಿನೀರು ಕುಡಿದು ನಮ್ಮ ಮನೆಯವ್ರಿಗೆ ಟೀ ಮಾಡಿಕೊಟ್ಟು ನಾನು ಸ್ವಲ್ಪ ಟೀ ಕುಡಿದೆ ಫ್ರೆಂಡ್ಸ್. ಅದೆಲ್ಲ ಆದಮೇಲೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇದ್ಕಿದ ಬೆಳೆಗೆ ಮತ್ತು ಸಾಗುಗೆ ಏನೇನು ಬೇಕು ಅಂತ ಇದ್ಕಿದ ಬೆಳೆಕಾಳು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಮತ್ತು ಆಲೂಗಡ್ಡೆ ಬದನೆಕಾಯೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಅದಕ್ಕೆ ಈಗ ನೋಡಿ ಎಣ್ಣೆ ಹಾಕಿದ್ದೀನಿ ಒಂದು ಕುಕ್ಕರ್ ಇಟ್ಬಿಟ್ಟು. ಆ ಎಣ್ಣೆ ಕಾಯ್ದಾದಮೇಲೆ ಅದಕ್ಕೆ ಸಾಸಿವೆ ಜೀರಿಗೆ ಹಾಕ್ತಾಯಿದ್ದೀನಿ. ಸಾಸಿವೆ ಜೀರಿಗೆ ಸ್ವಲ್ಪ ಚಿಟಪಿಟ ಅಂದಲಿ ಸ್ವಲ್ಪ. ಅದಕ್ಕೆ ಶುಂಠಿನ ಬೆಳ್ಳುಳ್ಳಿ ಸ್ವಲ್ಪ ಜಜ್ಜಿ ಇಟ್ಕೊಂಡಿದ್ದೆ. ನೋಡಿ, ಶುಂಠಿ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಅದು ಸ್ವಲ್ಪ ಎಣ್ಣೆಯಲ್ಲೇ ರೋಸ್ಟ್ ಆಗಲಿ. ಅದು ಎಣ್ಣೆಯಲ್ಲಿ ರೋಸ್ಟ್ ಆದಮೇಲೆ ಈರುಳ್ಳಿ ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಿದ್ದೆ ಫ್ರೆಂಡ್ಸ್. ನಾನು ಕಟ್ ಮಾಡಿರೋದು ನಿಮಗೆ ತೋರ್ಸೋಕ್ಕಾಗಿಲ್ಲ, ಸಾರಿ. ಅದಕ್ಕೆ ಒಂದೊಂದೇ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇದರಲ್ಲೇ ನೋಡಿ ನೋಡಿ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಇದು ರೋಸ್ಟ್ ಆದಮೇಲೆ ಸಣ್ಣದಾಗಿ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ ಇವಾಗ. ನೋಡಿ, ಈರುಳ್ಳಿ ಆ್ಯಡ್ ಮಾಡಿ ಈರುಳ್ಳಿನೂ ಸ್ವಲ್ಪ ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಆಗಬೇಕು. ಎಣ್ಣೆಯಲ್ಲೇ ಚೆನ್ನಾಗಿ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ನಾನು ಆಲ್ರೆಡಿ ಟೊಮೊಟೊ ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈರುಳ್ಳಿ ಸ್ವಲ್ಪ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಲಿ. ಅದಕ್ಕೆ ಎಣ್ಣೆ ಫ್ರೈ ಆಗಿದ್ದಾದಮೇಲೆ ನೋಡಿ ಕರ್ಬೇವಿನ ಸೊಪ್ಪು ಹಾಕ್ತೀನಿ. ಕರ್ಬೇವಿನ ಸೊಪ್ಪು ಫಸ್ಟೇ ಹಾಕ್ಬಿಟ್ರೆ ಏನಾಗುತ್ತೆ ಅಂದರೆ ಅದು ಫುಲ್ಲು ಎಣ್ಣೆ ಸಿಡಿದ್ಬಿಡುತ್ತೆ ಫ್ರೆಂಡ್ಸ್. ಹಾಗಾಗಿ ನಾನು ಆಲ್ಮೋಸ್ಟ್ ಈರುಳ್ಳಿ ಹಾಕಿದ್ದಾದಮೇಲೆ ಕರ್ಬೇವಿನ ಸೊಪ್ಪು ಹಾಕೋದು. ಆವಾಗ ಸ್ವಲ್ಪ ಅಷ್ಟು ಎಣ್ಣೆ ಸಿಡಿಯಲ್ಲದಿಲ್ಲ. ನೋಡಿ, ಆಲೂಗೆಡ್ಡೆ ಬದನೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಅಂತ ಹೇಳಿದ್ನಲ್ಲ, ನೋಡಿ ಫ್ರೆಂಡ್ಸ್, ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇದ್ಕಿದ ಬೇಳೆಕಾಳು ರಾತ್ರಿನೇ ಇದಕ್ಕೆ ಎತ್ತಿಟ್ಟಿದ್ದೆ ನೋಡಿ. ಈಗ ಫಸ್ಟು ಇದ್ಕಿದ ಬೇಳೆಕಾಳು ಹಾಕ್ತೀನಿ, ಆಮೇಲೆ ಆಲೂಗಡ್ಡೆ ಬದನೆಕಾಯಿ ಹಾಕ್ತೀನಿ. ಯಾಕಂದರೆ ಇದ್ಕಿದ ಬೇಳೆ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಬೇಕು ಚೆನ್ನಾಗಿ. ಹಾಗಾಗಿ ಫಸ್ಟ್ ಇದ್ಕಿದ ಬೇಳೆಕಾಳು ಹಾಕ್ತೀನಿ ನೋಡಿ. ಇವಾಗ ನೋಡಿ, ತೊಳೆದು ಆಲ್ರೆಡಿ ಒಂದು ಸರಿ ತೊಳೆದು ಇಟ್ಕೊಂಡಿದ್ದೆ, ಇನ್ನೊಂದು ಸರಿ ತೊಳಿತಾ ಇದ್ದೀನಿ ಇವಾಗ. ತೊಳೆದ್ಬಿಟ್ಟು ಹಾಗೆ ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ ಈರುಳ್ಳಿ ಜೊತೆಗೆ. ಇದು ಸ್ವಲ್ಪ ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಆಗಬೇಕು. ಬೇಕಿದ್ದರೆ ನೀವು ತುಪ್ಪ ಆ್ಯಡ್ ಮಾಡ್ಕೋಬೋದು. ನಾನು ಲಾಸ್ಟಲ್ಲಿ ಒಂದು ಸ್ಪೂನ್ ತುಪ್ಪ ಹಾಕ್ತೀನಿ, ಹಾಗಾಗಿ ಸ್ಟಾರ್ಟಿಂಗಲ್ಲಿ ನಾನು ಆ್ಯಡ್ ಮಾಡ್ಕೊಂಡಿಲ್ಲ. ನೋಡಿ, ಅದು ಇವಾಗ ಚೆನ್ನಾಗಿ ಕಾಳೆಲ್ಲ ಎಣ್ಣೆಯಲ್ಲೇ ಫ್ರೈ ಆಗಬೇಕು ಒಂದು 5 ನಿಮಿಷ. ಸ್ವಲ್ಪ ಅದು ಎಣ್ಣೆಯಲ್ಲಿ ಬಾಡಿದ ತಕ್ಷಣ ಅದಕ್ಕೆ ಕಟ್ ಮಾಡ್ಕೊಂಡಿದ್ನಲ್ಲ ಆಲೂಗೆಡ್ಡೆ ಮತ್ತು ಬದನೆಕಾಯಿ, ಅದನ್ನು ಹಾಕ್ತೀನಿ. ಯಾಕಂದರೆ ಯಾವಾಗಲೂ ಒಂದೇ ಥರ ತಿಂದು ಬೇಜಾರಾಗಿರುತ್ತೆ. ಇದ್ಕಿದ ಬೇಳೆ ಸಾರು ಆಲ್ಮೋಸ್ಟ್ ಎಲ್ಲರೂ ಮಾಡೇ ಮಾಡ್ತಾರೆ ದೋಸೆಗೆ. ಹಾಗಾಗಿ ನಮ್ಮನೇಲಿ ಇವತ್ತು ಇದ್ಕೆ ಬೇಳೆ ಸಾರು ಬೇಡ, ಸಾಗು ಥರ ಮಾಡು ಅಂತ ಹೇಳಿದ್ರು. ನಾನು ಆಲ್ಮೋಸ್ಟ್ ಇದ್ಕೆ ಬೇಳೆ ಸಾರು ಕಮ್ಮಿನೇ ಮಾಡೋದು ಫ್ರೆಂಡ್ಸ್, ಇದೇ ಥರನೇ ಮಾಡೋದು ನಾನು. ಅನ್ನಕ್ಕೂ ಚೆನ್ನಾಗಿರುತ್ತೆ, ದೋಸೆಗೂ ಚೆನ್ನಾಗಿರುತ್ತೆ. ಹಾಗಾಗಿ ಈ ಥರನೇ ಮಾಡ್ತೀನಿ ನಾನು. ನೋಡಿ, ಇದಕ್ಕೆ ಮತ್ತೆ ಕಟ್ ಮಾಡ್ಕೊಂಡಿದ್ನಲ್ಲ ಆಲೂಗಡ್ಡೆ ಬದನೆಕಾಯಿ, ಅದನ್ನು ಸೇರಿಸ್ಕೊತಾ ಇದ್ದೀನಿ.
ಆಲೂಗಡ್ಡೆ ಬರೀ ಇದ್ಕಿದ ಬೇಳೆ ಹಾಕೋದಕ್ಕಿಂತ ಜೊತೆಗೆ ಆಲೂಗಡ್ಡೆ ಬದನೆಕಾಯಿ ಹಾಕಿದ್ರೆ ನಿಜವಾಗ್ಲೂ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಆಲೂಗಡ್ಡೆ ಬದನೆಕಾಯಿ ಬೇಡ ಅಂದರೆ ಸ್ಕಿಪ್ ಮಾಡಿ ಬರೀ ಇದ್ಕಿದ ಬೇಳೆ ಕಾಳಲ್ಲೇ ಮಾಡ್ಕೊಬೋದು. ಬಟ್ ಆಲೂಗಡ್ಡೆ ಬದನೆಕಾಯಿ ಹಾಕಿದ್ರೆ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಕೆಲವೊಬ್ರಿಗೆ ಬದನೆಕಾಯಿ ಇಷ್ಟ ಆಗಲ್ಲ, ಅಂಥವ್ರು ಆಲೂಗಡ್ಡೆನೇ ಸೇರಿಸಿ ಮಾಡ್ಕೊಳ್ಬೋದು. ನಿಜವಾಗ್ಲೂ ಸಖತ್ ಚೆನ್ನಾಗಿರುತ್ತೆ ಟೇಸ್ಟು. ಇದೊಂದು 5 ನಿಮಿಷ ಚೆನ್ನಾಗಿ ಫ್ರೈ ಆಗಲಿ ಕಾಳನ್ನು ಮತ್ತು ಆಲೂಗಡ್ಡೆ ಬದನೆಕಾಯಿ ಎಲ್ಲ. ಎಣ್ಣೆಲ್ಲ ಸ್ವಲ್ಪ ಫ್ರೈ ಆಗಬೇಕು ಫ್ರೆಂಡ್ಸ್. ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಾದಮೇಲೆ ಇದಕ್ಕೆ ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಮೀಡಿಯಮ್ ಸೈಜ್ದು ಒಂದೆರಡು. ನೋಡಿ ಈರುಳ್ಳಿ ಸಾರಿ ಟೊಮೊಟೊ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಇವಾಗ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಟೊಮೊಟೊನೂ ಅಷ್ಟೇ ಎಣ್ಣೆ ಇದಕ್ಕೆಲ್ಲ ಜೊತೆಲೇ ಚೆನ್ನಾಗಿ ಫ್ರೈ ಆಗಬೇಕು. ಅಂದರೆ ನಾವೇನು ಜಾಸ್ತಿ ವಿಜಿಲ್ ಹಾಕ್ಕೊಳ್ಳಲ್ಲ, ಒಂದೇ ಒಂದು ವಿಜಿಲ್ ಕೂಗಿಸ್ಕೊತೀವಲ್ವ, ಹಾಗಾಗಿ ಸ್ವಲ್ಪ ಎಲ್ಲನೂ ಫ್ರೈ ಮಾಡಿಕೊಂಡು ವಿಜಿಲ್ ಹಾಕ್ಸ್ಕೊಂಡ್ರೆ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಸುಮ್ಮನೆ ನಾವು ಇದೇ ಥರನೇ ಹಾಕ್ಬಿಟ್ರೆ, ವಿಜಿಲ್ ಹಾಕ್ಬಿಟ್ರೆ ಅದು ಹೊಂದ್ಕೊಳ್ಳೋದಿಲ್ಲ ಎಲ್ಲನೂ. ಹಾಗಾಗಿ ನಾನೆಲ್ಲ ಸ್ವಲ್ಪ ಫ್ರೈ ಮಾಡಿ ವಿಸಿಲ್ ಹಾಕಿಸ್ತೀನಿ ಫ್ರೆಂಡ್ಸ್. ನೋಡಿ ಈಗೆಲ್ಲ ಆಗಿದೆ. ಇದಕ್ಕಿವಾಗ ಸ್ವಲ್ಪ ಸಾಂಬಾರು ಪೌಡರು ಮತ್ತು ಧನಿಯಾ ಪೌಡರ್ ಇರುತ್ತಲ್ವ, ಅದನ್ನು ಮಿಕ್ಸ್ ಮಾಡಿ ಹಾಕ್ತೀನಿ ನಾನಿವಾಗ. ನೋಡಿ ತೋರಿಸ್ತೀನಿ. ಸಾಂಬಾರು ಪುಡಿ ಮತ್ತು ಧನಿಯಾ ಪುಡಿ. ಖಾರಕ್ಕೆ ಸಾಂಬಾರು ಪುಡಿ, ನಾನು ಖಾರ ಬೇರೆ ಚಿಲ್ಲಿ ಇದು ಮೆಣಸಿನ್ಕಾಯಿ ಏನು ಹಾಕಿಲ್ಲಲ್ಲ, ಹಾಗಾಗಿ ಚಿಲ್ಲಿ ಪೌಡರು ಮತ್ತು ಧನಿಯಾ ಪೌಡರ್ ಎರಡು ಹಾಕ್ಕೊತಾ ಇದ್ದೀನಿ. ಅದು ಹಾಕ್ಕೊಂಡಾದ್ಮೇಲೆ ನೋಡಿ ಕಾಯಿ ತುರಿ ನಾನು ಚಟ್ನಿಗೆ ಮತ್ತು ಅದಕ್ಕೆ ಎರಡಕ್ಕೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗಾಗಿ ಚಟ್ನಿಗೆ ಸ್ವಲ್ಪ ತೆಗೆದಿಟ್ಬಿಟ್ಟು ಮಿಕ್ಕಿದ್ದು ಇದಕ್ಕೆ ಸ್ವಲ್ಪ ಹಾಕ್ತಾಯಿದ್ದೀನಿ ನೋಡಿ. ಈಗ ನೋಡಿ ಇದು ಕಾಯಿ ತುರಿ ಹಾಕ್ಬಿಟ್ಟು ಚೆನ್ನಾಗಿ ಇವೆರಡನ್ನು ಎಲ್ಲನೂ ಒಂದಾಗೋ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದು ನೋಡಿ ಈ ಥರ ಎಲ್ಲನೂ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದಕ್ಕೆ ನಾವಿವಾಗ ಸ್ವಲ್ಪ ನಮ್ಗೆ ಎಷ್ಟು ಬೇಕಷ್ಟು ನೋಡಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ನಮ್ಗೆ ಎಷ್ಟು ಬೇಕಷ್ಟು ನೀರು ಹಾಕ್ಬಿಟ್ಟು ನಾವು ನೀವು ಪಲ್ಯ ಥರ ಬೇಕಿದ್ದರೂ ಮಾಡ್ಕೊಬೋದು, ಸಾಗು ಥರ ಬೇಕಿದ್ದರೂ ಮಾಡ್ಕೊಬೋದು. ನಾನು ಸಾಗುನೂ ಅಲ್ಲ ಪಲ್ಯನೂ ಅಲ್ಲ, ಆ ಥರ ಮಾಡಿದ್ದೀನಿ. ತೋರಿಸ್ತೀನಿ ಫ್ರೆಂಡ್ಸ್ ನಿಮಗೆ. ಚೆನ್ನಾಗಿರುತ್ತೆ ದೋಸೆಗೆ, ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ ಪ್ಲೀಸ್, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ಲಾಸ್ಟ್ವರೆಗೂ ನೋಡಿ. ಸೆಟ್ ದೋಸೆ ಥರ ಹೋಟೆಲ್ ಸ್ಟೈಲಲ್ಲೇ ಹಾಕಿದ್ದೀನಿ ಸೆಟ್ ದೋಸೆ ಎಲ್ಲ ಚೆನ್ನಾಗಿ ಬಂದಿತ್ತು ನೋಡಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಎಲ್ಲೂ ಉಪ್ಪು ಹಾಕ್ಕೊಂಡಿಲ್ವಲ್ಲ, ಈರುಳ್ಳಿ ಟೊಮೊಟೊ ಏನು ಬೇಯಿಸೋಕ್ಕೂ ಉಪ್ಪು ಹಾಕ್ಕೊಂಡಿಲ್ಲ ನಾನು. ಹಾಗಾಗಿ ಇವಾಗ ಇದಕ್ಕೆ ಉಪ್ಪು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸಾಲ್ಟ್ ಹಾಕ್ಕೊಂಡಾದಮೇಲೆ ಇದಕ್ಕೆ ಇನ್ನು ಸ್ವಲ್ಪ ನೀರು ಹಾಕ್ತೀನಿ ನಾನು, ಯಾಕಂದರೆ ಸ್ವಲ್ಪ ಗಟ್ಟಿನೇ ಅನಿಸ್ತಾ ಇದೆ, ಮತ್ತು ಕೂಗಿದ್ಮೇಲೆ ಇನ್ನು ಸ್ವಲ್ಪ ಗಟ್ಟಿ ಆಗಿಬಿಡುತ್ತಲ್ಲ ಬೆಂದಮೇಲೆ. ಹಾಗಾಗಿ ಅದಕ್ಕೆ ನೋಡಿ ಇನ್ನು ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಅದನ್ನು ಇವಾಗ ಒಂದೇ ಒಂದು ವಿಜಿಲ್ ಹಾಕ್ಸ್ಕೊತೀನಿ, ಜಾಸ್ತಿ ಹಾಕಿಸ್ಕೊಳ್ಳಲ್ಲ. ಯಾಕಂದ್ರೆ ಜಾಸ್ತಿ ಹಾಕಿಸ್ಕೊಂಬಿಟ್ರೆ ಅದು ಫುಲ್ಲು ಕಾಳೆಲ್ಲ ಬೆಂದೋಗ್ಬಿಟ್ಟಿರುತ್ತೆ, ಮೆತ್ತಗೆ ಜಾಸ್ತಿ ಒಂಥರ ಕರ್ಗೋಗುತ್ತೆ. ಹಾಗಾಗಿ ಒಂದು ವಿಜಿಲ್ ಸಾಕು. ಆಲ್ರೆಡಿ ನಾನು ಎಣ್ಣೆಲಿ ಫ್ರೈ ಮಾಡಿದ್ದೀನಲ್ವ, ಹಾಗಾಗಿ ಒಂದೇ ಒಂದು ವಿಜಿಲ್ ಹಾಕ್ಸ್ಕೊತೀನಿ ಫ್ರೆಂಡ್ಸ್ ನಾನು. ನೋಡಿ ಕುಕ್ಕರ್ ತೆಗೆದ್ಮೇಲೆ ನೋಡಿ ಅಷ್ಟು ನೀರು ಹಾಕಿದ್ರು ಎಷ್ಟಾಗಿದೆ ಅಂತ, ಸಾಗುತ್ತಾ ಪಲ್ಯ ಥರನೇ ಆಗಿದೆ. ಅದು ಇನ್ನು ಸ್ವಲ್ಪ ಗಟ್ಟಿನೇ ಆಗಿಬಿಡುತ್ತೆ. ನೋಡಿ ಹೇಗಾಗಿದೆ ಅಂತ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ ಅದು ಸಾಗು ಒಂದು ಕಡೆ ರೆಡಿ ಆಯಿತು. ಮತ್ತು ಈ ಕಡೆ ಚಟ್ನಿ ಮಾಡೋಣ ಅಂತ ಕಾಯಿ ಮತ್ತು ಕಡಲೆ ಹಾಕ್ಬಿಟ್ಟು ಚಟ್ನಿ ಮಾಡ್ತಾಯಿದ್ದೀನಿ ಇವತ್ತು ನಾನು. ಯಾವಾಗಲೂ ಆಲ್ಮೋಸ್ಟ್ ಕಡಲೆ ಬೀಜ ಹಾಕ್ತಾಯಿದ್ದೆ, ಶೇಂಗಾ, ಬಟ್ ಇವತ್ತು ಇವೆರಡೇ ಹಾಕ್ಬಿಟ್ಟು ಮಾಡೋಣ ಅಂತ. ನೋಡಿ ಒಣಮೆಣ್ಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಶುಂಠಿ, ಅದಾದಮೇಲೆ ಸ್ವಲ್ಪ ಹುಣ್ಸೆಹಣ್ಣು ತೊಳೆದಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಕಡಲೆ ನೋಡಿ ಫ್ರೆಂಡ್ಸ್, ಕಡಲೆ ಸ್ವಲ್ಪನೇ ಹಾಕಿದ್ದೀನಿ, ಜಾಸ್ತಿ ಏನು ಹಾಕಿಲ್ಲ. ಕಡಲೆ ಮತ್ತು ಕಾಯಿ ತುರಿ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ತುರಿದಿದ್ನಲ್ಲ, ಅದನ್ನು ಹಾಕ್ಕೊತಾ ಇದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡು ಮಿಕ್ಸಿ ಹಾಕ್ಕೊಂಬಂದ್ಬಿಡೋಣ ಇದನ್ನು.
ಚಟ್ನಿ ಒಂದು ಕಡೆ ರೆಡಿ ಆಯಿತು ಫ್ರೆಂಡ್ಸ್, ಸಾಗುನೂ ರೆಡಿಯಾಗಿದೆ. ನೋಡಿ ಇವಾಗ ನೈಟು ರುಬ್ಬಿಟ್ಟಿದ್ನಲ್ಲ ನಾನು ದೋಸೆ ಹಿಟ್ಟು, ಅದನ್ನು ತೆಗಿತಿದ್ದೀನಿ ನೋಡಿ. ಸ್ವಲ್ಪ ಫಾರ್ಮೇಟ್ ಆಗಿದೆ. ನಾನು ದೋಸೆಗೆ ಆಲ್ಮೋಸ್ಟ್ ಅನ್ನ ಏನು ಹಾಕಿ ರುಬ್ಬಲ್ಲ ಫ್ರೆಂಡ್ಸ್, ಹಾಗಾಗಿ ಜಾಸ್ತಿ ಏನು ಹುಳಿ ಬರಲ್ಲ. ಯಾಕಂದರೆ ದೋಸೆಗೆ ಜಾಸ್ತಿ ಹುಳಿ ಬಂದುಬಿಟ್ರೆ ತಿನ್ನೋಕ್ಕಾಗೋದಿಲ್ಲ. ಅಕಸ್ಮಾತ್ ಹಿಟ್ಟು ಮಿಕ್ಕಿದ್ರೂ ಎತ್ತಿಡ್ತೀವಲ್ವ, ಹಾಗಾಗಿ ನಾನು ಅನ್ನ ಏನೂ ಹಾಕೋದಿಲ್ಲ ಫ್ರೆಂಡ್ಸ್. ಮತ್ತು ಕಡಲೆಬೇಳೆ, ಸ್ವಲ್ಪ ಉದ್ದಿನಬೇಳೆ ಮತ್ತು ಮೆಂತ್ಯ ಎಲ್ಲ ಜಾಸ್ತಿ ಹಾಕ್ಬಿಟ್ಟು ನೆನೆಸ್ತೀನಿ ಅಷ್ಟೇ, ಬೇರೆ ಇನ್ನೇನು ಹಾಕೋದಿಲ್ಲ ನಾನು. ನೋಡಿ ಹೋಟೆಲ್ ಸ್ಟೈಲಲ್ಲೇ ಸೆಟ್ ದೋಸೆ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಸ್ವಲ್ಪ ಎತ್ತಿಡ್ತೇನೆ, ನಾಳೆ ಪಡ್ಡುಗಾಗುತ್ತೆ ಅಂತ ಹೇಳ್ಬಿಟ್ಟು ಎತ್ತಿಟ್ಬಿಟ್ಟು ಎಷ್ಟು ಬೇಕೋ ಅಷ್ಟು ಮಿಕ್ಸ್ ಮಾಡ್ಕೊಂಡಿದ್ದೀನಿ ನಮ್ಮ ಮೂರು ಜನಕ್ಕೆ, ನನಗೂ ನನ್ನ ಮಗನಿಗೂ ನಮ್ಮ ಮನೆಯವ್ರಿಗೂ. ಮೂರು ಜನಕ್ಕೆ ಇಷ್ಟು ಹಿಟ್ಟಾದರೆ ನಮಗೆ ಮಸ್ತಾಗುತ್ತೆ. ಅದಕ್ಕೆ ನಾನು ಹಿಟ್ಟು ಸಾಲ್ಟ್ ಹಾಕೋಕ್ಕೂ ಮುಂಚೆನೇ ಎತ್ತಿಟ್ಬಿಡ್ತೀನಿ ಸ್ವಲ್ಪ ಹಿಟ್ಟನ್ನು. ಯಾಕಂದರೆ ಸಾಲ್ಟ್ ಹಾಕಿ ಎತ್ತಿಟ್ಬಿಟ್ರೆ ತುಂಬ ಹುಳಿ ಬಂದುಬಿಡುತ್ತೆ, ತಿನ್ನೋಕ್ಕಾಗೋದಿಲ್ಲ. ಹಾಗಾಗಿ ಸಾಲ್ಟ್ ಹಾಕೋದಕ್ಕೂ ಮುಂಚೆನೇ ಎತ್ತಿಟ್ಟಿದ್ದೀನಿ ನೋಡಿ, ಒಂದು ಬಾಕ್ಸಲ್ಲಿ ಎತ್ತಿಟ್ಬಿಟ್ಟಿದ್ದೀನಿ ನೋಡಿ. ಇವಾಗ ಇದು ಸಾಗು ಥರ ರೆಡಿಯಾಗಿದೆ. ಆ ಕಡೆ ಚಟ್ನಿನೂ ರೆಡಿಯಾಗಿದೆ ಫ್ರೆಂಡ್ಸ್, ಇದೂ ರೆಡಿಯಾಗಿದೆ, ಎಲ್ಲನೂ ರೆಡಿಯಾಗಿದೆ. ಇವಾಗ ದೋಸೆ ಹಾಕೋದು ಅಷ್ಟೇ ಇರೋದು. ಬೆಳಗ್ಗೆ ಹೊತ್ತು ಟೈಮೇ ಆಗೋಲ್ಲ ಫ್ರೆಂಡ್ಸ್, ನಮ್ಮ ಮನೆಗೆ 7:30ಗೆಲ್ಲನೂ ರೆಡಿ ಆಗಿಬಿಡ್ಬೇಕು ಟಿಫನ್ನು. ಮತ್ತು ಒಂದು ಕಡೆ ಅನ್ನನೂ ಇಟ್ಟಿದ್ದೀನಿ, ಅದು ನಿಮಗೆ ತೋರ್ಸೋಕ್ಕಾಗಿಲ್ಲ. ರಾತ್ರಿ ಬಸ್ಸಾರು ಮಾಡಿದ್ದೆ, ಅದನ್ನು ನಾಳೆ ಆ್ಯಡ್ ಮಾಡ್ತೀನಿ. ಬಸ್ಸಾರು ತುಂಬ ಚೆನ್ನಾಗಾಗಿತ್ತು. ಮತ್ತು ಅವರೆಕಾಳು ಅದೇ ಇದರಲ್ಲೇ ತಗೊಂಡಿದ್ದೆ, ಎಳೆ ಅವರೆಕಾಳು, ಅದನ್ನು ಮತ್ತು ದಂಟಿನ ಸೊಪ್ಪಾಗಿ ಬಸ್ಸಾರು ಮಾಡಿದ್ದೆ. ನೋಡಿ ಫ್ರೆಂಡ್ಸ್, ಒಂದು ಕಡೆ ಇದು ಚಟ್ನಿ ರೆಡಿಯಾಗಿದೆ, ಒಂದು ಕಡೆ ಸಾಗು ರೆಡಿಯಾಗಿದೆ. ನೋಡಿ ಇದು ಚಟ್ನಿ ಈ ಥರ ಆಗಿದೆ, ಹೇಗಿದೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ನೋಡಿ ಈ ಥರ ಆಗಿದೆ ಚಟ್ನಿ. ಈಗ ಚಟ್ನಿ ಮತ್ತು ಸಾಗು ಎಲ್ಲನೂ ರೆಡಿಯಾಗಿದೆ ಫ್ರೆಂಡ್ಸ್. ಎಲ್ಲನೂ ಸೈಡಲ್ಲಿ ತೆಗೆದಿಟ್ಬಿಟ್ಟು ಇವಾಗ ದೋಸೆ ಹಾಕ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಆಲ್ರೆಡಿ ಹಂಚಿಟ್ಟಿದ್ದೀನಿ ಕಾಯೋದಕ್ಕೋಸ್ಕರ. ಹಂಚಿ ಕಾಯ್ದಿದೆ ಈಗ ಆಲ್ರೆಡಿ. ಹಂಚು ಕಾಯ್ದಿರೋದಕ್ಕೆ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಒಂದು ಈರುಳ್ಳಿನ ಹಚ್ಚುತ್ತಾ ಇದ್ದೀನಿ. ಯಾಕಂದರೆ ಈರುಳ್ಳಿ ಹಚ್ಚಿದ್ರೆ ಎಲ್ಲೂ ಇದನ್ನು ಮತ್ತು ಎಲ್ಲೂ ಕಿತ್ಕೊಳ್ಳೋದಿಲ್ಲ ದೋಸೆಗಳು. ಹಾಗಾಗಿ ಎಣ್ಣೆ ಹಾಕಿದ್ದಾದಮೇಲೆ ಸ್ವಲ್ಪ ಈರುಳ್ಳಿ ಚೆನ್ನಾಗಿ ಅದಕ್ಕೆ ಅಪ್ಲೈ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ದೋಸೆ. ನಾನು ಸೆಟ್ ದೋಸೆ ಥರನೇ ಹಾಕ್ತಾಯಿದ್ದೀನಿ. ಅಂದರೆ ಸೆಟ್ ದೋಸೆ ಅಂದರೆ ಫ್ರೆಂಡ್ಸ್ ತುಂಬ ದಪ್ಪನೂ ಅಲ್ಲ, ತುಂಬ ತೆಳ್ಳಗೂ ಅಲ್ಲ, ಮೀಡಿಯಮಾಗಿ ಹಾಕಿದ್ದೀನಿ ನೋಡಿ. ಈ ಥರನೇ ಹಾಕ್ಕೊಂಡು ಬಿಡ್ಬೋದು, ಬಟ್ ನಾನು ಸ್ವಲ್ಪ ಸ್ಪ್ರೆಡ್ ಮಾಡ್ತೀನಿ, ಜಾಸ್ತಿ ಏನು ಸ್ಪ್ರೆಡ್ ಮಾಡೋದಿಲ್ಲ. ನೋಡಿ ಹಿಟ್ಟು ಜಾಸ್ತಿ ಹಾಕಿದ್ದೀನಲ್ಲ, ಸ್ವಲ್ಪ ಸ್ಪ್ರೆಡ್ ಮಾಡ್ತೀನಿ, ಯಾಕಂದರೆ ತುಂಬ ದಪ್ಪ ಆಗಿಬಿಡುತ್ತೆ, ಹಾಗಾಗಿ ಸ್ವಲ್ಪ ಸ್ಪ್ರೆಡ್ ಮಾಡ್ತೀನಿ. ಇವಾಗ ದೋಸೆ ಎಲ್ಲ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ನೋಡಿ ಒಂದು ಸ್ವಲ್ಪ ಅದಕ್ಕೆ ಆಯಿಲ್ ಹಾಕ್ತೀನಿ. ಎಣ್ಣೆ ಹಾಕ್ಬಿಟ್ಟು ಒಂದು ಸೈಡಿಗೆ ಅದು ಎಷ್ಟು ಚೆನ್ನಾಗಿ, ಅದಕ್ಕೆ ಕೆಲವರು ಪ್ಲೇಟ್ ಮುಚ್ಚಿ ಬೇಯಿಸ್ತಾರೆ ಫ್ರೆಂಡ್ಸ್. ನಾನೇನು ಅದಕ್ಕೆ ಕ್ಲೋಸ್ ಮಾಡಿಲ್ಲ, ಲಿಡ್ಲೇನು ಕ್ಲೋಸ್ ಮಾಡಿಲ್ಲ, ಹಾಗೆ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ ಅಂತ. ಇವಾಗ ಇದನ್ನು ಇನ್ನೊಂದು ಸೈಡ್ ತಿರ್ವಾಕೋಣ, ಇನ್ನೊಂದು ಸೈಡ್ ತಿರ್ವಾಕೊಂಡು ಬೇಯಿಸ್ಕೊಳ್ಳೋಣ ಫ್ರೆಂಡ್ಸ್. ಇರಿ ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಎಲ್ಲೂ ಸ್ವಲ್ಪನೂ ಕಚ್ಕೊಂಡಿಲ್ಲ ನೋಡಿ ಫ್ರೆಂಡ್ಸ್. ಇದೇ ಥರ ತಾನೇ ಸೆಟ್ ದೋಸೆ ಹೋಟೆಲಲ್ಲೇ ಇರುತ್ತೆ. ಅವ್ರು ಇನ್ನೂ ಒಂದು ಸ್ವಲ್ಪ ದಪ್ಪ ಹಾಕ್ತಾರೆ, ಅಷ್ಟು ದಪ್ಪ ತಿನ್ನೋಕ್ಕೆ ಇಷ್ಟಪಡಲ್ಲ ನಮ್ಮ ಮನೇಲಿ, ಹಾಗಾಗಿ ಮೀಡಿಯಮಾಗಿ ಹಾಕಿದ್ದೀನಿ ನಾನು. ನೋಡಿ ಇವಾಗ ಇದು ಚೆನ್ನಾಗಾಗಿದೆ. ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊತೀನಿ ನಾನು. ಆಮೇಲೆ ಬೇಕಿದ್ರೆ ಸಾಗುಗೆ ಸ್ವಲ್ಪ ಹಾಕ್ತೀನಿ. ಪ್ರತಿ ದೋಸೆಗೂ ತುಪ್ಪ ಹಾಕ್ತೀನಿ ಫ್ರೆಂಡ್ಸ್ ನಾನು, ಯಾಕಂದರೆ ನಮ್ಮ ಮನೇಲಿ ಈ ಥರ ದೋಸೆಗೆ ತುಪ್ಪ ಹಾಕ್ಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಎಲ್ಲ ದೋಸೆಗೂ ಸ್ವಲ್ಪ ತುಪ್ಪ ಹಾಕ್ಬಿಟ್ಟೆ ಕೊಡ್ತೀನಿ ನಾನು ಬಿಸಿ ಬಿಸಿ ಇದು. ಇವಾಗ ಇದನ್ನು ತೆಗೆದುಬಿಟ್ಟು ಇನ್ನೊಂದು ದೋಸೆ ಹಾಕ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದಿತ್ತು. ಮತ್ತು ಸಾಗು ಚಟ್ನಿ ಎಲ್ಲನೂ ಚೆನ್ನಾಗಾಗಿತ್ತು ಫ್ರೆಂಡ್ಸ್. ನೀವು ಇದೇ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ. ಎಲ್ಲರೂ ಸಾಂಬಾರು ತಿಂದು ತಿಂದು ಬೇಜಾರಾಗಿರ್ತಿತ್ತು ಬೇಳೆ ಸಾರು ಅನ್ನೋರು ಈ ಥರ ಮಾಡಿ, ತುಂಬ ಚೆನ್ನಾಗಿರುತ್ತೆ ನಿಜವಾಗ್ಲೂ. ಹೆಚ್ಚು ಮಸಾಲೆನೂ ಇಲ್ಲ, ಏನೂ ಇರಲ್ಲ, ಹಾಗಾಗಿ ಚೆನ್ನಾಗಿರುತ್ತೆ. ನೋಡಿ, ಇನ್ನೊಂದು ದೋಸೆಗೆ ಅಪ್ಲೈ ಮಾಡ್ತಾಯಿದ್ದೀನಿ. ಇನ್ನೊಂದು ದೋಸೆನೂ ಹಾಕ್ಕೊಂಡಾದಮೇಲೆ ನೋಡಿ, ಇದನ್ನು ಇನ್ನು ಸ್ವಲ್ಪ ಹಿಟ್ಟು ಹಾಕ್ಬಿಟ್ಟು ಇದನ್ನು ಸ್ವಲ್ಪ ಸ್ಪ್ರೆಡ್ ಮಾಡ್ತೀನಿ. ಯಾಕಂದರೆ ತುಂಬ ದಪ್ಪ ಆದರೆ ತಿನ್ನೋಕ್ಕಾಗೋದಿಲ್ಲ. ನೋಡಿ, ಸ್ವಲ್ಪ ಲೈಟಾಗಿ ಹಂಗೆ ಸ್ಪ್ರೆಡ್ ಮಾಡಿದ್ರೆ ಸಾಕು, ಅದೇ ಥರನೇ ಸೆಟ್ ದೋಸೆ ಥರನೇ ಚೆನ್ನಾಗಿರುತ್ತೆ. ಇದಕ್ಕೂ ಸ್ವಲ್ಪ ಆಯಿಲ್ ಅಪ್ಲೈ ಮಾಡಿಕೊಂಡು ಲಾಸ್ಟಲ್ಲಿ ತುಪ್ಪ ಹಾಕ್ತೀನಿ. ಇದಕ್ಕೂ ನಾನು ತಿರ್ಗಿಸ್ಕೊಂಡಾದಮೇಲೆ ನೋಡಿ ಫ್ರೆಂಡ್ಸ್, ಇದು ಸ್ವಲ್ಪ ಚೆನ್ನಾಗಿ ಬೇಯಲಿ. ಇದು ಬೇಯಿಂದಾದಮೇಲೆ ಇದನ್ನು ತೆಗ್ದಿದ್ದೀನಿ ನಾನು, ಅದನ್ನೇನು ತೋರಿಸಿಲ್ಲ ನಿಮಗೆ. ಈಗ ತಿನ್ನೋದಕ್ಕೆ ಅಂತ ರೆಡಿ ಮಾಡ್ತಾಯಿದ್ದೀನಿ. ನನ್ನ ಮಗ ಆಲೇ ಕೇಳ್ತಾ ಇದ್ದ, ನನ್ನ ಮಗನಿಗೆ ಸ್ವಲ್ಪ ತುಂಬ ರೋಸ್ಟ್ ಇರಬೇಕು ದೋಸೆ, ಅದಕ್ಕೆ ನಮ್ಮ ಮನೆಯವ್ರಿಗೆ ಕೊಟ್ಬಿಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ದೋಸೆ ಅಂತ. ನೋಡಿ, ನಿಮ್ಗೆ ಇಷ್ಟ ಆದರೆ ಕಾಮೆಂಟ್ ಮಾಡಿ ಫ್ರೆಂಡ್ಸ್, ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಫುಲ್ ವಿಡಿಯೋ ನೋಡಿ ಫ್ರೆಂಡ್ಸ್, ಯಾರಾದರೂ ನೋಡೋರು. ನೋಡಿ, ಇದು ಸಾಗು. ಈಗ ಸಾಗು ಅಂದರೆ ಅದು ಪಲ್ಯ ಥರ ನಾನು ಹೇಳಿದ್ನಲ್ಲ, ಗಟ್ಟಿ ಆಗಿಬಿಟ್ಟಿದೆ ಸ್ವಲ್ಪ. ಆ ಕಡೆ ಚಟ್ನಿ ಹಾಕ್ತಾಯಿದ್ದೀನಿ ನಾನು. ಚಟ್ನಿ ಸಾಗು ಹಾಕ್ಬಿಟ್ಟು ಅದನ್ನು ಇವಾಗ ಸರ್ವ್ ಮಾಡ್ತಾಯಿದ್ದೀನಿ ನಮ್ಮ ಮನೆಯವ್ರಿಗೆ. ಆಮೇಲೆ ನನ್ನ ಮಗನಿಗೆ ಹಾಕ್ಕೊಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಹೇಗಿದೆ ಅಂತ ಕಾಮೆಂಟ್ ಮಾಡಿ friends. Thank you for watching. Thank you.